ಬೆರಳು ತೋರಿಸಿದ್ರೆ ಕೈಯನ್ನ ನುಂಗಿದ್ರು ಅನ್ನುವಂತಹ ಗಾದೆ ಮಾತು ಇದೊಂದು ಪ್ರಕರಣದಲ್ಲಿ ನಿಜ ಅಂತ ಅನಿಸ್ತಾ ಇದೆ. ಸಂಘವೊಂದಕ್ಕೆ ಜನರು ದೇಣಿಗೆ ನೀಡಿ ನಿರ್ಮಿಸಿದ ಕಟ್ಟಡದಲ್ಲಿ ತಾತ್ಕಾಲಿಕವಾಗಿ ಇರಿ ಅಂದ್ರೆ ಒಂದು ವರ್ಷದ ಬಳಿಕ ಅಧಿಕಾರಿಗಳ ವರ್ಗವೊಂದು ಕಟ್ಟಡವೇ ನಮ್ಮದು ಅಂತಿದೆ. ಈ ವಿಚಾರ ಇದೀಗ ದೊಡ್ಡ ವಿವಾದಕ್ಕೆ ಕಾರಣವಾಗಿದ್ದು, ಗ್ರಾಮಸ್ಥರು ಹಾಗೂ ಅಧಿಕಾರಿಗಳ ನಡುವೆ ಮಾತಿನ ಜಟಾಪಟಿ ನಡೀತಾ ಇದೆ.
ಸಮಾಜ ಸೇವಾ ಸಂಸ್ಥೆಯೊಂದರಿಂದ ದೇಣಿಗೆ ಎತ್ತಿ ಕಟ್ಟಡ ನಿರ್ಮಾಣ. ಗ್ರಾಮದ ಪುಟಾಣಿ ಮಕ್ಕಳ ಅಂಗನವಾಡಿಗೆ ತಾತ್ಕಾಲಿಕ ಹಸ್ತಾಂತರ. ವರ್ಷದ ಬಳಿಕ ಜಮೀನು ವಿಚಾರವಾಗಿ ತಗಾದೆ ಆರಂಭಿಸಿದ ಅಧಿಕಾರಿಗಳು.
ಗಡಿ ಗುರುತು ಮಾಡುವ ಅಂಗನವಾಡಿ ಅಂತ ಬಿಲ್ಡಿಂಗ್ ಹಾಕಿ ಈ ಬಿಲ್ಡಿಂಗ್ ನಂಕ ಈ ಬಿಲ್ಡಿಂಗ್ ನಂತರ ನಿಂಗ್ಲೆ ಓಡು ನಮ್ಮೂರು ಸಂಸ್ಥೆ ಓಡು ಈತ ನಮ್ಮ ಅಂಗನವಾಡಿ.
ಹೀಗೆ ಮಾತಿನ ಸಮರ ನಡೆಸ್ತಾ ವಾದ ನಡೀತಾ ಇರೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಗ್ರಾಮಸ್ಥರ ನಡುವೆ. ತಮ್ಮದೇ ಗ್ರಾಮದ ಪುಟಾಣಿ ಮಕ್ಕಳ ಆಟ ಪಾಠಕ್ಕೆ ಆರಂಭಗೊಂಡ ಅಂಗನವಾಡಿ ಕೇಂದ್ರವೇ ಇವರ ಈ ವಾಕ್ ಸಮರಕ್ಕೆ ಕಾರಣ ಆಗಿದೆ. ಪುತ್ತೂರು ತಾಲೂಕಿನ ನೆಕ್ಕಿಲಾಡಿ ಮೂವತ್ತ ನಾಲ್ಕನೇ ಮೈಂತಡ್ಕ ಎಂಬಲ್ಲಿ ಕಳೆದ ವರ್ಷ ಈ ಕಟ್ಟಡದಲ್ಲಿ ಅಂಗನವಾಡಿ ಕೇಂದ್ರ ಆರಂಭ ಆಗಿದೆ. ಸ್ಥಳೀಯರೊಬ್ಬರ ಮನೆಯಲ್ಲಿ ನಡೀತಾ ಇದ್ದ ಅಂಗನವಾಡಿ ಕೇಂದ್ರ ಮುಚ್ಚುವ ಸ್ಥಿತಿ ಬಂದಾಗ ಕೈ ಹಿಡಿದವರು ಇಲ್ಲಿನ ನಮ್ಮೂರು ನಮ್ಮವರು ಎಂಬ ಸಂಘಟನೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸ್ವಂತ ಅಂಗನವಾಡಿ ನಿರ್ಮಾಣಕ್ಕೆ ಸರ್ಕಾರ ಹದಿನಾರು ಲಕ್ಷ ಮಂಜೂರು ಮಾಡಿತಾದ್ರೂ ಜಾಗ ಮಂಜೂರು ಮಾಡಿರಲಿಲ್ಲ. ಆದ್ರೆ ನಮ್ಮೂರು ನಮ್ಮವರು ಸಂಸ್ಥೆಗೆ ಜಾಗ ಗುರುತಿಸಿ ಮಂಜೂರಾತಿ ಹಂತದಲ್ಲಿ ಇತ್ತಾದ್ರೂ ಅವರ ಬಳಿ ಹಣ ಇರಲಿಲ್ಲ. ಹಾಗಂತ ನಮ್ಮೂರ ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತ ಊರವರಿಂದ ದೇಣಿಗೆ ಸಂಗ್ರಹಿಸಿ ಸಂಸ್ಥೆಯು ಒಂದಷ್ಟು ಹಣ ಹಾಕಿ ಈ ಕಟ್ಟಡ ನಿರ್ಮಾಣ ಮಾಡಿದೆ. ಬಳಿಕ ತಾತ್ಕಾಲಿಕವಾಗಿ ಇಲ್ಲಿ ಅಂಗನವಾಡಿ ನಡೆಸಲು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಟ್ಟುಕೊಡಲಾಗಿದೆ. ಆದ್ರೆ ವಿಪರ್ಯಾಸ ಅಂದ್ರೆ ಇದೀಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಇದೇ ಸ್ಥಳದಲ್ಲಿ ಸರ್ಕಾರ ಜಾಗ ಮಂಜೂರು ಮಾಡಿದೆ. ಎಲ್ಲಿ ಅನ್ನೋದು ಇನ್ನು ತೀರ್ಮಾನ ಆಗುವ ಮೊದಲೇ ಈ ಕಟ್ಟಡವೇ ನಮ್ಮದು ಅಂತ ಪಟ್ಟು ಹಿಡಿದು ಕೂತಿದ್ದಾರೆ.
ಇಲ್ಲಿ ಶಿಫ್ಟ್ ಆಗಿ ಒಂದು ವರ್ಷ ಆಯಿತು ಸರ್. ಈಗ ಒಂದು ವರ್ಷ ಗಡಿ ಗುರುತಿಗೆ ನಾವು ಪ್ರಾಸೆಸ್ ಮಾಡ್ತಾನೆ ಇದ್ದೇವೆ.
ಒಂದು ವರ್ಷದ ತನಕ ನೀವು
ಸೊ ಗಡಿ ಗುರುತು ಮಾಡುವಂಥದ್ದು ಕಂದಾಯ ಇಲಾಖೆದಿಂದ. ಇದು ಆಬ್ಜೆಕ್ಷನ್ ಅಂತ ಹೇಳಿದಾಗ ನಮ್ಮೂರು ನಮ್ಮವರು ಸಂಘಟಕರದಿಂದ ಆಗ್ತಾ ಇದೆ ಅಂತ ಹೇಳಿದಾಗ ಸೊ ಅದು ಆಬ್ಜೆಕ್ಷನ್ ಮಾಡಬೇಕಾಯ್ತು. ಇದು ಆಕ್ಚುಲಿ ಅದು ಏರಿಯಾ ಬರುವಂಥದ್ದು ಇನ್ನೂ ಗಡಿ ಗುರುತು ಆಗಿಲ್ಲ, ಯಾರಿಗೆ ಯಾರಿಗೆ ಸಂಬಂಧ ಬರುತ್ತೆ ಅಂತ ಹೇಳ್ಕೊಂಡು ಸರ್ ಅವರದ್ದು ಕೂಡ ಸಹ ಆಗ್ಲಿಲ್ಲ ಸರ್. ಬಿಲ್ಡಿಂಗ್ ಯಾರ್ದಂತಾನೆ ಇನ್ನೂವರೆಗೂ ಆಗ್ಲಿಲ್ಲ.
ಡೇಂಜರಸ್.
ಅಂಗನವಾಡಿ ಪರ್ಪಸ್ಸಿಗಂತ ಮಾಡಿಕೊಟ್ಟಿದ್ರೆ it's well and good ಇತ್ತು ಸರ್. ಬಟ್ ಇದು ಅಂಗನವಾಡಿ ಕೇಂದ್ರಗಂತಲ್ಲ, ನಮ್ಮೂರು ಸಂಘಟಕರು ಅಂತ ಹೇಳ್ಕೊಂಡು ಆಗಿರುವಂಥದ್ದು. ಸೊ ಬಿಲ್ಡಿಂಗ್ ಕಟ್ಟಾದ ನಂತರ ಮತ್ತೆ ಅದನ್ನು ಡೆಮಾಲಿಷ್ ಮಾಡೋದ್ರಲ್ಲಿ ಅರ್ಥ ಇರಲಿಲ್ಲ. ಸೊ ಹಾಗಾಗಿ ಅದು.
ಕಳೆದ ಹಲವಾರು ವರ್ಷಗಳಿಂದ ಸಮಾಜ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವ ನಮ್ಮೂರು ನಮ್ಮವರು ಸಂಸ್ಥೆಗೆ ಜಾಗ ಮಂಜೂರಾತಿ ಹಂತದಲ್ಲಿ ಇದೆ. ಅದೇ ಸರ್ವೆ ನಂಬರ್ನಲ್ಲಿ ಅಂಗನವಾಡಿ ಕಟ್ಟಡಕ್ಕೂ ಸರ್ಕಾರ ಜಮೀನು ಮಂಜೂರು ಮಾಡಿದ್ದು, ಅದು ಕೂಡ ಮಂಜೂರಾತಿ ಹಂತದಲ್ಲಿ ಇದೆ. ಅಷ್ಟೇ ಅಲ್ಲದೆ ಅಂಗನವಾಡಿ ಕಟ್ಟಲು ಸರ್ಕಾರ ಕೊಟ್ಟ ಅನುದಾನ ಕೂಡ ವಾಪಸ್ಸಾಗಿದೆ ಎಂಬ ಮಾತು ಕೂಡ ಕೇಳಿಬಂದಿದೆ. ಆದ್ರೆ ಇದೀಗ ಇಲ್ಲಿ ನಮ್ಮೂರು ನಮ್ಮವರು ಸಂಸ್ಥೆ ಊರವರ ಸಹಕಾರದಿಂದ ಕಟ್ಟಿರುವ ಕಟ್ಟಡ ನಮ್ಮದು ಅಂತ ಹೇಳ್ತಾ ಇರುವುದು ಎಲ್ಲರಿಗೂ ಅಚ್ಚರಿ ತಂದಿದೆ. ಕಳೆದ ವರ್ಷ ಅಂಗನವಾಡಿಯನ್ನ ನಮ್ಮೂರು ನಮ್ಮವರು ಸಂಸ್ಥೆ ನಿರ್ಮಿಸಿದ ಈ ಕಟ್ಟಡದಲ್ಲಿ ಆರಂಭ ಮಾಡಲಾಗಿತ್ತು. ಆದರೆ ಒಂದು ವರ್ಷದಿಂದ ಯಾವುದೇ ತಕರಾರು ಇಲ್ಲದ ಇಲಾಖೆ ಇದಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸುವ ಸಂದರ್ಭದಲ್ಲಿ ತಗಾದೆ ತೆಗೆದಿದೆ. ಸಂಸ್ಥೆ ಹೆಸರಲ್ಲಿ ವಿದ್ಯುತ್ ಸಂಪರ್ಕಕ್ಕೆ ಸಲ್ಲಿಸಿದ ಅರ್ಜಿಗೆ ತಡೆ ಹಿಡಿದೆ. ಇದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದ್ದು, ವಿಚಾರಿಸಿದಾಗ ಅಧಿಕಾರಿಗಳು ಇದು ತಮ್ಮದೇ ಕಟ್ಟಡ ಎಂದಿರುವುದು ಎಲ್ಲರಿಗೂ ಅಚ್ಚರಿ ತಂದಿದೆ.
ಇದು ಸುಮಾರು ಈಗ ಎರಡು ವರ್ಷದಿಂದ ಯಾವುದೇ ತೊಂದರೆಗಳಾಗದೆ ನಡೆಯುತ್ತಿದೆ. ಇಲ್ಲಿ ಪುಟಾಣಿಗಳ ಆ ಮಲಗಲಿಕ್ಕೆ ಆಗುದಿಲ್ಲ ಅಥವಾ ಕೂತ್ಕೊಳ್ಳಿಕ್ಕೆ ಆಗಲ್ಲ, ಒಂದು ಊಟ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಇಲ್ಲಿಗೆ ಸಂಘದ ಸದಸ್ಯರು ಬಂದಾಗ ಆ ಪುಟಾಣಿಗಳ ಹೆತ್ತವರು ಏನು ಹೇಳಿದ್ರು, ಒಂದು ಕರೆಂಟ್ ಮಾಡಿಕೊಡಿ ನಮಗೆ, ನಮ್ಮ ಮಕ್ಕಳನ್ನು ಇಲ್ಲಿ ಕಳಿಸ್ತಿರುವಾಗ ಆಗ್ತಾ ಇಲ್ಲ. ಆ ದೃಷ್ಟಿಕೋನದಿಂದ ನಮ್ಮೂರು ನಮ್ಮೂರು ಸಂಘಟನೆಯಿಂದ ಅವರದೇ ಕಚೇರಿ ಕಟ್ಟಡ ಆಗಿರುವ ಕಾರಣ ವಿದ್ಯುತ್ ಅನುಮತಿ ಕೇಳಿ ಅನುಮತಿ ಕೊಟ್ಟು ಎಲ್ಲ ಆದಮೇಲೆ ಇವರು ಏಕಾಏಕಿ ಯಾವುದೋ ರಾಜಕೀಯ ದುರುದ್ದೇಶದಿಂದ ಯಾವುದು ಮಾತು ಮಾತು ಕೇಳಿಕೊಂಡು ಸಿ ಡಿ ಪಿ ಇವರು ಶಿಶು ಇಲಾಖೆಯವರ ಅವರ ತಪ್ಪು ಕಲ್ಪನೆಯಿಂದ ಅವರಿಗೆ ಪಾಸಾಗಿದೆ ಎಂಬ ಈ ಜಾಗ ತಪ್ಪು ಕಲ್ಪನೆಯಿಂದ ಅವರು ಆಕ್ಷೇಪ ಹಾಕಿದ್ದಾರೆ. ಅದು ನಾನು ನಾವು ಒಂದು ಮನವಿ ಮಾಡ್ತಿರೋದ್ರಿಂದ ಆ ಆಕ್ಷೇಪವನ್ನು ತೆರವುಗೊಳಿಸಿ ಆ ಪುಟಾಣಿಗಳಿಗೆ ವಿದ್ಯುತ್ ಸಂಪರ್ಕ ಆದಾಗ ಫ್ಯಾನ್ ಇದುಂಟು ಮಾಡಲಿಕ್ಕಾಗ್ತದೆ ಎಂಬ ದೃಷ್ಟಿಯಿಂದ ಅದು ತೆರವು ಮಾಡಬೇಕು ಅಂತ ನಮ್ಮ ಒಂದು ಮನವಿ.
ಒಟ್ಟಾರೆ ಯಾರೋ ಹುಟ್ಟಿಸಿದ ಮಗುವಿಗೆ ಇನ್ಯಾರೋ ತಂದೆ ಎಂಬಂತೆ ಸಂಸ್ಥೆಯೊಂದು ಜನರ ಸಹಕಾರದಲ್ಲಿ ಕಟ್ಟಿಸಿದ ಕಟ್ಟಡವನ್ನ ಇಲಾಖಾಧಿಕಾರಿಗಳು ತಮ್ಮದೆಂದು ವಾದಿಸ್ತಾ ಇದ್ದಾರೆ. ಕಾನೂನು ಪ್ರಕಾರವಾಗಿ ಜಮೀನು ಮಂಜೂರಾಗುವ ಮೊದಲೇ ಕಟ್ಟಡ ಕಟ್ಟಿರುವುದು ಕೂಡ ಸಂಸ್ಥೆಯ ತಪ್ಪು. ಹಾಗೆ ಇಲಾಖೆಗೆ ಇನ್ನೂ ಜಮೀನು ಮಂಜೂರಾಗುವ ಮೊದಲೇ ಇದು ನಮ್ಮ ಕಟ್ಟಡ ಅಂತ ಪಟ್ಟು ಹಿಡಿದಿರುವುದು ಅಧಿಕಾರಿಗಳ ತಪ್ಪು. ಇವರಿಬ್ಬರ ಜಟಾಪಟಿಯಲ್ಲಿ ಈಗ ಅಂಗನವಾಡಿಗೆ ಮಕ್ಕಳನ್ನೇ ಕಳುಹಿಸೋದಿಲ್ಲ ಅಂತ ಪೋಷಕರು ತೀರ್ಮಾನಿಸಿದ್ದಾರೆ. ಒಟ್ಟಾರೆ ಇವರೆಲ್ಲರ ಗಲಾಟೆಯಿಂದ ಇದ್ಯಾವುದರ ಬಗ್ಗೆಯೂ ಅರಿವಿಲ್ಲದ ಪುಟಾಣಿ ಮಕ್ಕಳು ಮಾತ್ರ ಇದರಲ್ಲಿ ನಿಜವಾದ ಸಂತ್ರಸ್ತರಾಗಿದ್ದಾರೆ. Sharath, Namma Kudla news twenty four seven, Puttur.